ಕಳೆದ 7.5 ವರ್ಷಗಳ ಹಿಂದೆ ಚುನಾಯಿತ ಸದಸ್ಯರ ಅವಧಿಯಲ್ಲಿ ವಿರಾಜಪೇಟೆ ಪಟ್ಟಣ ಪಂಚಾಯಿತಿಯಲ್ಲಿ ಯಾವುದೇ ಸಮಾಜಮುಖಿ ಕಾರ್ಯಗಳನ್ನು ನಿರ್ವಹಿಸಲು ಸಾಧ್ಯವಾಗಲಿಲ್ಲ. ಶಾಸಕರು ಉತ್ತಮ ಅನುದಾನವನ್ನು ತಂದರೂ ಕೂಡ ಅಧಿಕಾರಿಗಳ ಕಪಿಮುಷ್ಟಿಯಲ್ಲಿ ಕೆಲವು ಸದಸ್ಯರು ನಿಯಂತ್ರಣವನ್ನು ಸಾಧಿಸಿದ್ರು. ಇದರಿಂದ ವಿರಾಜಪೇಟೆ ಸಾರ್ವಜನಿಕರು ಇಂತಹ ಸದಸ್ಯರು ಬದಲಾಗಿ ನೂತನ ಸದಸ್ಯರು ಆಯ್ಕೆಯಾಗಿ ಬಂದು ವಿರಾಜಪೇಟೆ ನಗರವನ್ನು ಅಭಿವೃದ್ಧಿ ಮಾಡಲಿ ಅಂತ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಇದು ವಿರಾಜಪೇಟೆ ಮತದಾರರ ಗೆಲುವು, ಪ್ರಜಾಪ್ರಭುತ್ವದ ಗೆಲುವು, ಸಂವಿಧಾನದ ಗೆಲುವು ಅಂತ ಜೆಡಿಎಸ್ ತಾಲೂಕಾಧ್ಯಕ್ಷ PA Manjunath ತಿಳಿಸಿದರು.
ಇವತ್ತಿನ ದಿನ ಹೇಳಬೇಕು ಅಂತ ಹೇಳಿದ್ರೆ, ವಿರಾಜಪೇಟೆ ಪುರಸಭೆ ಹಾಗೂ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಮತದಾರರ ಗೆಲುವು, ಪ್ರಜಾಪ್ರಭುತ್ವದ ಗೆಲುವು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ, ಕಳೆದ 7-8 ವರ್ಷಗಳಿಂದ ಒಂದು ಭ್ರಷ್ಟಾಚಾರದ ಆಡಳಿತವನ್ನು ನೋಡಿದ್ದೇವೆ. ಸನ್ಮಾನ್ಯ ಶಾಸಕರು ಅನುದಾನ ತರ್ತಾ ಇದ್ರು ಕೂಡ ಅದು ಜನಗಳಿಗೆ ತಲುಪ್ತಾ ಇತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅದು ಅಧಿಕಾರಿಗಳು ಹಾಗೂ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಇದನ್ನು ಸಾಬೀತುಪಡಿಸಬೇಕು. ಒಂದು ಅನುದಾನ ತಂದಿರೋವನ್ನ ಸಮರ್ಪಕವಾಗಿ ಹೆಂಗೆ ಬಳಸಬೇಕು ಅಂತ ಹೇಳೋದನ್ನ ಅಧಿಕಾರಿಗಳು ಕೂಡ ನಿಗಾವಹಿಸ್ಕೊಂಡು ಕೆಲಸ ಮಾಡಬೇಕಾಗ್ತದೆ. ಇವಾಗ ಇದು ಇವತ್ತಿನ ದಿನ ಏನಾಗಿದೆ ಅಂದ್ರೆ, ಕಳೆದ 7 ವರ್ಷಗಳಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಮಾರಕ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ, ಚುನಾವಣೆಗೆ ಹೋಗಕ್ಕೆ ತಯಾರಿಲ್ಲ. ಯುವಕರು ಬರಬೇಕು, ಮುಂದಿನ ದಿನಗಳಲ್ಲಿ ಯುವಕರು ಬರಬೇಕು. ಹಲವಷ್ಟು ಯುವಕರು ತಯಾರಿದ್ದಾರೆ. ನಾವು ಏನಾದ್ರೂ ಅಭಿವೃದ್ಧಿ ಪಡಿಸಬೇಕು, ನಮ್ಮ ವಿರಾಜಪೇಟೆಗೆ ಒಂದು ಹೆಸರು ತರುವಂತ ಕೆಲಸ ಮಾಡಬೇಕು ಅಂತ ಅದು ಇವತ್ತು ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾನು ಎಲ್ಲ ಯುವಕರಿಗೆ ಹೇಳ್ತಾ ಇದ್ದೀನಿ, ತಾವೆಲ್ಲರೂ ಬರಬೇಕು. ಚುನಾವಣೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇವತ್ತು ಪ್ರಜಾಪ್ರಭುತ್ವದ ಗೆಲುವಾಗಿದೆ ಅಂತ ಹೇಳಕ್ಕೆ ನಾನು ಇದರಲ್ಲಿ ಇಷ್ಟಪಡ್ತೇನೆ.